ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು eighth class science chapter five force and pressure, ಬಲ ಮತ್ತು ಒತ್ತಡ, ಇದರಲ್ಲಿ M C Q question and ಆನ್ಸರ್ಸನ್ನು discuss ಮಾಡಿದ್ವಿ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಬಹು ಆಯ್ಕೆ ಪ್ರಶ್ನೆಗಳು. ಇವತ್ತು ನಾವು ಫಿಲ್ ಇನ್ the blanks, ಬಿಟ್ಟ ಸ್ಥಳವನ್ನು ತುಂಬಿರಿ, ಅದನ್ನು ಡಿಸ್ಕಸ್ ಮಾಡೋಣ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಂದೇ ಇದೇ ಚಾಪ್ಟರ್ಸ್ದು ಫುಲ್ಲು ಕನ್ನಡ ಎಕ್ಸ್ಪ್ಲನೇಷನ್ ಇದೆ, ಚಾಪ್ಟರ್ ವೈಸು ಲೆಸನ್ಸು. ಅದನ್ನು ನೀವು ನೋಡೋದಕ್ಕೆ ನಂದು ಸೈನ್ಸ್ದು ಇನ್ನೊಂದು ಚಾನಲ್ ಇದೆ, ಸೈನ್ಸ್ ವಂಡರ್ ಅಂತ. ಆ ಚಾನಲ್ನ ರೆಫರ್ ಮಾಡ್ಬೋದು ನೀವು. ಅದರದ್ದು ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮತ್ತು ಸಿ ಇ ಟಿಗೆ ಪ್ರಿಪೇರ್ ಆಗ್ತಿರ್ತೀರ ಅವರು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So let's start the class. The first question, kicking opening is the example of dash. Kicking ಅಂದ್ರೇನು? ಒದೆಯುವುದು. ಓಪನಿಂಗ್ ಅಂದರೆ ತೆರೆಯುವುದು, ಅಂದರೆ ಬಾಗಿಲನ್ನು ತೆರೆಯೋದಿರ್ಬೋದು, ಬಾಕ್ಸನ್ನು ಓಪನ್ ಮಾಡೋದಿರ್ಬೋದು, ಎನಿಥಿಂಗ್. ಒದೆಯುವುದು ಮತ್ತು ತೆರೆಯುವುದು, ಇದು ಯಾವುದಕ್ಕೆ ಎಕ್ಸಾಂಪಲ್ ಅಂತ. ಈ ಫಿಲ್ ಇನ್ the ಬ್ಲ್ಯಾಂಕ್ಸ್ದು ಲಾಸ್ಟಲ್ಲಿ ನಾನು ಆನ್ಸರ್ಸನ್ನು ಕೊಟ್ಟಿದ್ದೀನಿ, ಒಂದ್ಸಲ ನೀವು ನೋಡ್ಕೊಳ್ಳಿ. See the second question, picking, shutting, lifting is the example for. Picking ಅಂದ್ರೇನು? ಆರಿಸುವುದು, ಎತ್ಕೊಳ್ಳೋದು. ಯಾವುದೋ ಒಂದು ನಾಲ್ಕೈದು ವಸ್ತು ಇಟ್ಟಿರ್ತಾರೆ, ಅದರಲ್ಲಿ ಒಂದು ವಸ್ತುನ ಎತ್ಕೊಳ್ತೀರಾ ಅಂದರೆ ಅದು ಪಿಕ್ಕಿಂಗ್. ಶಟ್ಟಿಂಗ್ ಅಂದ್ರೇನು? ಮುಚ್ಚುವುದು. ಡೋರ್ನ ಶಟ್ ಮಾಡ್ಬೋದು, ಬಾಕ್ಸ್ನ ಶಟ್ ಮಾಡ್ಬೋದು, ಎನಿಥಿಂಗ್ ಶಟ್ಟಿಂಗ್. ಲಿಫ್ಟಿಂಗ್ ಅಂದರೆ ಎತ್ತುವುದು, ಒಂದು ವಸ್ತುವನ್ನು ಎತ್ತೋದಿರ್ಬೋದು, ವ್ಯಕ್ತಿಯನ್ನು ಎತ್ತೋದಿರ್ಬೋದು, ಪಾಪು ಮಗುವನ್ನು ಎತ್ತೋದಿರ್ಬೋದು, ಇದೆಲ್ಲ ಯಾವುದಕ್ಕೆ ಎಕ್ಸಾಂಪಲ್ ಅಂತ. Okay, see the next third question, a push or a pull on an object called. ಒಂದು ವಸ್ತುವಿನ ಮೇಲೆ ತಳ್ಳುವುದು ಮತ್ತು ಎಳೆಯುವುದನ್ನು ನಾವೇನಂತ ಕರಿತೀವಿ? Okay, that is the third question. See the fourth question, the interaction of force results between dash. ಒಂದು ವಸ್ತುವಿನ ಮೇಲೆ ಬಲದ ಪರಸ್ಪರ ಪ್ರತಿಕ್ರಿಯೆ ಆದರೆ ಅದನ್ನು ಏನಂತ ಕರಿತೀವಿ? See the next question, fifth one, the tug of war, when two teams pull equally hard, the rope is dash. Tug of tug of war ಅಂದ್ರೆ ಏನು? ಹಗ್ಗ ಜಗ್ಗಾಟ ಅಂತ ಕರಿತೀವಿ. ಅದನ್ನು ಎರಡೂ ತಂಡದವರು ಸಮನಾಗಿ ಎಳೀತಾ ಇದ್ರೆ ಅದು ಹಾರ್ಡ್ ಆಗುತ್ತೆ ಹಗ್ಗ. ಆಗ ರೋಪ್ ಯಾವ ಕಡೆಗೆ, ಯಾವ ದಿಕ್ಕಿಗೆ ಚಲಿಸುತ್ತೆ ಅಂತ ಆನ್ಸರ್ ಮಾಡಬೇಕು. See the sixth question, the strength of a force is usually expressed by. ಒಂದು ಬಲದ ಒಂದು ಒಂದು ಬಲದ ಶಕ್ತಿಯನ್ನು ಯೂಶಲಿ ಯಾವ ರೀತಿ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ, ವ್ಯಕ್ತಪಡಿಸ್ತೀವಿ? ಒಂದು ಬಲದ ಶಕ್ತಿ ಅನ್ನು ಎಕ್ಸ್ಪ್ರೆಸ್ ಮಾಡುವುದು, ವ್ಯಕ್ತಪಡಿಸುವಂತಹ ವಿಧಾನ ಯಾವ ರೀತಿ ಅಂತ. See the seventh one. The force applied to succeed in stopping or opposite to the direction of motion the ball speed is. ಹಾಗಂದ್ರೆ ಏನರ್ಥ? ಒಂದು ಚೆಂಡಿನ ವೇಗ ಚಲಿಸುವ ದಿಕ್ಕಿಗೆ ಅದು ನಿಲ್ಲಿಸ್ಬೋದು ಅಥವಾ ಅದು ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ಬೋದು. ಆವಾಗ ಆ ಬಾಲ್ನ ಸ್ಪೀಡ್ ಏನಾಗಿರುತ್ತೆ? ಓಕೆನಾ? ಒಂದು ವಸ್ತುವಿನ ಮೇಲೆ ನಾವು ಬಲ ಪ್ರಯೋಗ ಮಾಡಿದಾಗ ಅದು ಚಲಿಸ್ತಿರ್ಬೋದು ಅಥವಾ ನಿಂತಿರುತ್ತೆ. ಅದನ್ನು ವಿರುದ್ಧ ದಿಕ್ಕಿಗೆ ಚಲಿಸ್ಬೇಕಾದ್ರೆ ಅಥವಾ ನಿಂತಿರ್ಬೇಕಾದ್ರೆ ಅದ್ರ ಮೇಲೆ ಬಲ ಪ್ರಯೋಗ ಆದರೆ ಆ ಬಾಲ್ನ ಸ್ಪೀಡು ಏನಾಗುತ್ತೆ ಅಂತ. See the eighth one. The force applied on the object is in the direction of motion. The object speed is. ಇಲ್ಲೂ ಅಷ್ಟೇ, ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿದಾಗ ಅದರ ಬಲ, ಸ್ಪೀಡ್, ವೇಗ ವೇಗ ಮತ್ತು ಅದರ ದಿಕ್ಕು, ಆ ವಸ್ತುವಿನ ವೇಗ ಯಾವ ರೀತಿನಲ್ಲಿರುತ್ತೆ. Okay, see the ninth question. The state of motion of an object is described by dash and dash of motion. ವಸ್ತುವಿನ ಚಲನಾ ಸ್ಥಿತಿಯನ್ನು ಅದರ ಚಲನೆಯ ಯಾವುದರಿಂದ ವಿವರಿಸಲಾಗುತ್ತದೆ? ಒಂದು ಸ್ಟೇಟ್ ಆಫ್ ಮೋಷನ್ ಅಂತ ಹೇಳಬೇಕು ಅಂದರೆ ವಸ್ತುವಿನ ಚಲನಾ ಸ್ಥಿತಿ, ಒಂದು ವಸ್ತು ಚಲಿಸ್ತಾ ಇದೆ ಅಂದರೆ ಅದರ ಸ್ಥಿತಿ ಯಾವುದರ ಒಂದು ಚಲನಾ ಸ್ಥಿತಿಯಾಗಿರುತ್ತೆ ಅಂತ ಹೇಳಬೇಕು. See the tenth question. The force of an object can change the dash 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 and dash. ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಆದಾಗ ಅದು ಯಾವ ಬದಲಾವಣೆಯನ್ನು ಉಂಟು ಮಾಡುತ್ತೆ? ಒಂದು ವಸ್ತುವಿನ ಮೇಲೆ ಬಲವು ಪ್ರಯೋಗಿಸಿದಾಗ ಅದು ಬದಲಾಯಿಸಬಹುದಾದಂತಹ ಗುಣಲಕ್ಷಣಗಳು. See the eleventh question. Without action of a force, then the three effects of forces of an object is dash dash dash. ಹಾಗಾದ್ರೆ ಏನರ್ಥ? ಎಫೆಕ್ಟ್ಸ್ ಆಫ್ ಫೋರ್ಸ್, ಬಲದ ಕ್ರಿಯೆ ಇಲ್ಲದೆ ವಸ್ತುವಿನ ಮೂರು ಬಲಗಳ ಪರಿಣಾಮಗಳು. ವಿತೌಟ್ ಆಕ್ಷನ್ ಆಫ್ ಫೋರ್ಸ್, ಯಾವುದೇ ಬಲ ಪ್ರಯೋಗ ಇಲ್ಲದೆ ಆ ಬಲದ ಮೇಲೆ ಪ್ರಯೋಗ ಉಂಟಾಗುತ್ತೆ ಒಂದು ವಸ್ತುವಿನ ಮೇಲೆ, ಆ ಬಲದ ಪರಿಣಾಮಗಳು ಯಾವ್ಯಾವುದು ಅಂತ ಬರಿಬೇಕು. See see the twelfth one. Contact force means dash when it is in contact with an object. Contact force ಅಂದರೆ ಏನು ಅಂತ, ಸಂಪರ್ಕ ಬಲ ಎಂದರೆ ಏನು? Force resulting due to the action of muscle is known as.
ಸ್ನಾಯುವಿನ ಕ್ರಿಯೆಯಿಂದ ಉಂಟಾಗುವ ಬಲವನ್ನು ಏನಂತ ಕರಿತೀವಿ? Force resulting due to the action of muscle. See the fifteenth one, the force responsible for changing the state of motion of object is dash. ಹಾಗಂದ್ರೆ ಏನರ್ಥ? ವಸ್ತುವಿನ ಚಲನೆಯ ಸ್ಥಿತಿಯನ್ನು ಬದಲಾಯಿಸುವ ಬಲವು ಏನಾಗಿರುತ್ತೆ? ಒಂದು ವಸ್ತು ಚಲಿಸ್ತಾ ಇರುತ್ತೆ, ಆ ಚಲನೆ ಸ್ಥಿತಿಯನ್ನು ಚಲಿಸ್ಬೇಕಾದ್ರೆ ಅದರ ದಿಕ್ಕನ್ನಾಗಿರ್ಬೋದು, ವೇಗವನ್ನಾಗಿರ್ಬೋದು, ಅದರ ಆಕಾರವಾಗಿರ್ಬೋದು, ಅದನ್ನು ಬದಲಾಯಿಸುವುದನ್ನು ನಾವೇನಂತ ಕರಿತೀವಿ? Fifteenth one, the force exerted by a magnet is an. ಆಯಸ್ಕಾಂತದಿಂದ ಪ್ರಯೋಗಿಸಲ್ಪಡುವ ಬಲ ಎಂದರೇನು? The force exerted by a magnet is an dash. ಅದೇ ರೀತಿ sixteenth one, the force exerted by charged body on another charged body or uncharged body is dash. ಹಾಗಂದ್ರೆ ಏನರ್ಥ? ಒಂದು ವಿದ್ಯುತ್ ಚಾರ್ಜ್ ಆಗಿರುವಂಥದ್ದು, ಚಾರ್ಜ್ ಇರುವಂತಹ ಬಾಡಿ, ವಸ್ತು ಇರ್ಬೋದು ಅಥವಾ ದೇಹ ಇರ್ಬೋದು, ಅಥವಾ ಚಾರ್ಜ್ ಆಗದೆ ಇರುವಂತಹ ಬಾಡಿ, ಅದರ ಮೇಲೆ ಬಲ ಪ್ರಯೋಗ ಆಗೋದನ್ನ ಏನಂತ ಕರಿತೀವಿ? Okay, see the seventeenth one, objects or things fall towards the earth because it pulls, then this force is dash. ಅಂದರೆ ಒಂದು ವಸ್ತು ಆಗಿರ್ಬೋದು ಅಥವಾ ಒಂದು ಯಾವುದಾದ್ರೂ ಆಬ್ಜೆಕ್ಟ್ಸ್ ಆಗಿರ್ಬೋದು, ಅದು ಭೂಮಿಯ ಕಡೆಗೆ ಬೀಳುತ್ತೆ ಅಂದರೆ ಅದನ್ನು ಎಳೆಯುವಾಗ ಒಂದು ಬಲ ಪ್ರಯೋಗ ಆಗುತ್ತೆ, ಅದನ್ನು ನಾವೇನಂತ ಕರಿತೀವಿ? ಆ ಬಲವನ್ನು ಏನಂತ ಕರಿತೀವಿ? ಒಂದು ವಸ್ತು ಭೂಮಿಯ ಕಡೆಗೆ ಬಂದು ಬೀಳ್ತಾ ಇದೆ ಅಂದರೆ ಅದನ್ನು ಯಾವುದೋ ಒಂದು ಶಕ್ತಿ ಎಳಿತಾ ಇರುತ್ತೆ, ಆ ಬಲವನ್ನು ನಾವು ಏನಂತ ಕರಿತೀವಿ? ಓಕೆನಾ? See the eighteenth one, the force acting on a unit area of a surface is dash. ಹಾಗಂದ್ರೆ ಏನರ್ಥ? ಒಂದು ಮೇಲ್ಮೈ ಘಟಕ ಪ್ರದೇಶದ ಮೇಲೆ ಕಾರ್ಯನಿರ್ವಹಿಸುವ ಬಲವು ಏನಾಗಿರುತ್ತೆ? ಒಂದು ವಸ್ತುವಿನ ಮೇಲೆ ನಾವು ಬಲ ಪ್ರಯೋಗ ಮಾಡ್ತೀವಿ, ಅದರ ಘಟಕದ ಮೇಲೆ, ಆ ಜಾಗದಲ್ಲಿ, ಆ ಯೂನಿಟ್ ಏರಿಯಾದಲ್ಲಿ ಏನೋ ಕಾರ್ಯನಿರ್ವಹಿಸುತ್ತಲ್ಲ, ಆ ಬಲವನ್ನು ನಾವು ಏನಂತ ಕರಿತೀವಿ? Nineteenth one, there is a air all around us. This envelope of air is called dash. ನಮ್ಮ ಸುತ್ತಲೂ ಗಾಳಿ ಇದೆ, ಈ ಗಾಳಿಯ ಪದರವನ್ನು, ಹೊದಿಕೆಯನ್ನು ನಾವೇನಂತ ಕರಿತೀವಿ? Twentieth, the north pole of a magnet dash the now the north pole of an another magnet. ಇಲ್ಲೇನು ಉತ್ತರ ಧ್ರುವದ ಅಯಸ್ಕಾಂತವು ಅದೇ ಉತ್ತರ ಧ್ರುವದ ಇನ್ನೊಂದು ಅಯಸ್ಕಾಂತವನ್ನು ಏನು ಮಾಡುತ್ತೆ? The north pole of magnet dash the north pole of another magnet. ಏನು ಸಂಭವಿಸುತ್ತೆ? ನಾರ್ತ್ ಪೋಲ್ ಉತ್ತರ ಧ್ರುವದಲ್ಲಿರುವಂತಹ ಅಯಸ್ಕಾಂತ ಮತ್ತೊಂದು ಉತ್ತರದಲ್ಲಿ ಧ್ರುವದಲ್ಲಿರುವಂಥ ಇನ್ನೊಂದು ಅಯಸ್ಕಾಂತವನ್ನು ಏನು ಮಾಡುತ್ತೆ? See the twenty first question. The charged body dash by an another charged body. Charge ಆಗಿರುವಂತಹ ಒಂದು ಬಾಡಿ ಇನ್ನೊಂದು ಚಾರ್ಜ್ ಆಗಿರುವ ಬಾಡಿಯನ್ನು ಏನು ಏನು ಮಾಡುತ್ತೆ? Pressure is measured by or calculated by dash. ಒತ್ತಡವನ್ನು ಯಾವ ಲೆಕ್ಕಾಚಾರದಲ್ಲಿ ಅಳೆಯಲಾಗುತ್ತದೆ? ಇದಿಷ್ಟು ಕ್ವಶನ್ಸನ್ನು ನಾನು ಈ ಪಾಠದಿಂದ ಟೆಕ್ಸ್ಟ್ ಬುಕ್ ಒಳಗಿಂದ, ಆ ಲೆಸನ್ ಒಳಗಿಂದ ತೆಗೆದಿರುವಂಥದ್ದು. ಇದಕ್ಕೆ ಆನ್ಸರನ್ನು ನಾನು ಕೆಳಗಡೆ ಕೊಟ್ಟಿದ್ದೀನಿ. See, fill in the blanks questions, fill in fill in the blanks answers. ಮೇಲ್ಗಡೆ ಕೊಟ್ಟಿರುವಂತಹ ಕ್ವಶನ್ಸ್ಗಳಿಗೆ ಇಲ್ಲಿರುವಂತಹ ಆನ್ಸರ್ಸು. ಫಸ್ಟ್ ಒನ್ಗೆ ಪುಷ್, ಸೆಕೆಂಡ್ ಒನ್ಗೆ ಪುಲ್. ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಆ ಫಿಲ್ ಇನ್ the ಬ್ಲ್ಯಾಂಕ್ಸ್ಗೆ ಆನ್ಸರ್ಸನ್ನು ಹಾಕಿ. ಇಲ್ಲ ಅಂದರೆ ಅದಕ್ಕೂ ಮುಂಚೆ ನೀವೇ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ, ಆಮೇಲೆ ಈ ಆನ್ಸರ್ಸನ್ನು ಚೆಕ್ ಮಾಡ್ಕೊಳ್ಳಿ. Third one force, fourth one two objects, fifth one neutral or does not move, sixth one magnitude, seventh one decrease to zero, eighth one increase, ninth one speed and direction, tenth one shape, direction and speed, eleventh one cannot move by itself, cannot speed by itself, cannot shape by itself. ಇದು ಲೆವೆಂತ್ ಒನ್. ಅದೇ ರೀತಿ twelfth one force can be applied, thirteenth one muscular force, fourteenth one friction, fifteenth one non contact force, sixteenth one electrostatic force, seventeenth one force of gravity or gravitational force, eighteenth one pressure, nineteenth one atmosphere, twentieth ripple, twenty first exerted, twenty second force per unit area. ಇದಿಷ್ಟು ಫಿಲ್ ಇನ್ the ಬ್ಲ್ಯಾಂಕ್ಸ್ಗೆ ಕೊಟ್ಟಿರುವಂತಹ ಆನ್ಸರ್ಸು. ನೀವೊಂದು ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಇಲ್ಲಿಗೆ ಈ ಚಾಪ್ಟರು ಎಂಡ್ ಆಗುತ್ತೆ, ಫೋರ್ಸ್ ಆ್ಯಂಡ್ ಪ್ರೆಷರು. ಇದರಲ್ಲಿ ಡೈರೆಕ್ಟು ಮತ್ತು easy question and answers, difficult ಮತ್ತು twisted question answers, then multiple choice questions ಮತ್ತು ಫಿಲ್ the ಬ್ಲ್ಯಾಂಕ್ಸನ್ನು ನಾನು ತೆಗೆದಿದ್ದೀನಿ. ನೆಕ್ಸ್ಟು ಚಾಪ್ಟರು ಫ್ರಿಕ್ಷನ್, ಆ ಚಾಪ್ಟ್ರಲ್ಲಿ ಮತ್ತೆ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ.
ಸೊ ಆದಷ್ಟು ವಿಡಿಯೋದಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟು ಮತ್ತೊಂದು ಚಾಪ್ಟ್ರಲ್ಲಿ ಮತ್ತೆ ಸಿಗೋಣ. Thank you my dear students. Like, share and subscribe my channel. See you in the next class.